ಸೊ ನೋಡ್ತಾ ಇದ್ದೀವಿ, ಆಲ್ಮೋಸ್ಟ್ ವಾಪಸ್ಸು ಹೊರಡೋಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಒಂಥರ ಕಾಡಿಂದ ಇಲ್ಲಿ ಬಂದಾಗ ಒಂದು ಖುಷಿ, ಈಗ ವಾಪಸ್ ಹೋಗೋದಕ್ಕೆ ಏನನ್ನಿಸ್ತಾ ಇದೆ? ಹಾಂ, ವಾಪಸ್ ಹೋಗೋಕೆ ಖುಷಿನಾ?
ನಮಗೂ ಖುಷಿ, ಹೋಗ್ಬೇಕಂತ ಖುಷಿ. ಈಗ ಯಾಕಂದರೆ ಮೈಸೂರ ಈಗ ಎಲ್ಲ ಕೆಲಸ ಎಲ್ಲ ಮುಗಿದಿದೆಯಲ್ಲ, ಹೋಗಿ ನಮಗೂ ಖುಷಿ ಆಯಿತು.
ಮೈಸೂರು ಬಿಟ್ಟು ಹೋಗೋಕ್ಕೆ? ಹಾಂ ಹ್ಞೂ
ಇನ್ನು ಪುನಃ ಇಲ್ಲಿ ಇದ್ದರೆ ಬೇಜಾರಾಗೋಯ್ತದೆ, ನಮಗೂ ಬೇಜಾರಾಗೋಯ್ತದೆ, ನಮ್ಮ ಮಕ್ಕಳಿಗೆಲ್ಲ ಖುಷಿ ಇರುತ್ತೆ, ನಮಗೆ ಬೇಜಾರಾಗೋಯ್ತದೆ.
ಹಾಂ ಓಕೆ. ಸೊ ವಾಪಸ್ ಹಾಂ
ಯಾಕಂದರೆ ಒಂದು ಸರ್ತಿ ದಸರಾ ಮುಗಿದ್ಮೇಲೆ ಅಲ್ಲಿ ಮನೆಗೆ ಹೋಗ್ಬೇಕಂತ ಆಸೆ ಇರುತ್ತೆ, ವಾಪಸ್ ನಮ್ಮೂರಿಗೆ ಹೋಗ್ಬೇಕು ಹಾಂ ಅಂತ ಭಾರಿ
ವಾಪಸ್ ನಮ್ಮೂರಿಗೆ ಹೋಗ್ಬಿಡ್ಬೇಕು, ನಮ್ಮ ಮನೆಗೆ ಹೋಗ್ಬೇಕು ಅಂತ. ಸೊ ಹೆಂಗೋ ಯಶಸ್ವಿ ದಸರಾ ಮುಗಿಸಿ ವಾಪಸ್ಸು ನಿಮ್ಮ ನಿಮ್ಮ ಊರಿಗೆ ಖುಷಿ. ಗುಂಡಣ್ಣನ ಮುಖದಲ್ಲಿ ಖುಷಿ ನೋಡಿ, ಮೈಸೂರಲ್ಲಿ ಎಷ್ಟು ಸೆಲೆಬ್ರಿಟಿ ಆಗ್ಬಿಟ್ಟಿದ್ದಾರೆ ಅವರು ಎಲ್ಲರೂ.
ಭಾರಿ ಖುಷಿಯಲ್ಲಿದ್ದೀವಿ.
ಭೀಮಾ ಗುಂಡಣ್ಣ ಭಾಳ ಖುಷಿಯಲ್ಲಿದ್ದೀರಾ. ನಮಗಂತೂ ನಿಜವಾಗ್ಲೂ ನಿಮ್ಮನ್ನೆಲ್ಲ ಕಳಿಸ್ಕೊಡೋಕೆ ಬೇಜಾರು ಅನಿಸ್ತಾ ಇದೆ.
ಎಲ್ಲರಿಗೂ ಬೇಜಾರಾಗ್ತದೆ, ನಮ್ಮ ಮೈಸೂರು ಜನಕ್ಕೇ ಎಲ್ಲರಿಗೂ ಬೇಜಾರಾಗ್ತದೆ.
ಹ್ಞೂ ಹ್ಞೂ
ಇರಲಿ ಅಂತ ನಮಗೆ ಹೋಗಲಿ ಅಂತ ಬೇಗ ಮನೆಗೆ ಹೋಗ್ಬೇಕಂತ ಆಸೆ ಜಾಸ್ತಿ ಆಗೋಗಿದೆ.
ಹ್ಞೂ ನೀವು ಹೊರಡ್ತೀರಾ, ನಿಮ್ಮ ಆನೆ ಹೊರಟ್ಬಿಡುತ್ತೆ, ಮೈಸೂರು ಜನಕ್ಕೆ ಸಿಗಲ್ವಲ್ಲ ಅಂತ.
ಹಾಂ,
ಬಟ್ ಆದರೆ ವಾಪಸ್ ನಿಮ್ಮೂರಿಗೆ ಹೋಗೋದೇ ಅದೊಂಥರ ಅಲ್ವಾ, ಏನೇ ಆದರೂ ನಮ್ಮ ನಮ್ಮ ಊರಿಗೆ ಹೋಗೋದೇ ಒಂದು ಸಮಾಧಾನ.
ಖುಷಿ ಅಲ್ವಾ, ಒಳ್ಳೇದಲ್ವಾ?
ದಸರಾ ಮುಗಿಯೋ ತನಕ ಅಷ್ಟೇ ಒಂದು ಕೆಲಸ, ಜೋಶ್ ಇರುತ್ತೆ ಏನೋ ಮಾಡ್ಬೇಕಂತ.
ಸ್ವಲ್ಪ ಇದಿರುತ್ತೆ, ಒಂದು ಕೆಲಸನ ಮಾಡಿಸ್ಬಿಟ್ಟು ಹೋಗ್ಬೇಕಂತ ಆಸೆ ಇರುತ್ತೆ.
ಹ್ಞೂ ಹ್ಞೂ ಈಗೆಲ್ಲ ಪ್ಯಾಕಿಂಗ್ ಆಯಿತಾ?
ಎಲ್ಲ ಆಯಿತು, ಎಲ್ಲ ಪ್ಯಾಕಿಂಗ್ ಆಗಿ ಜೋಡಿಸ್ತಾ ಇದೆ.
ಸಪ್ರೇಟ್ ಸಪ್ರೇಟ್ ಲಾರಿಗಳಿದೆಯಾ ಪ್ಯಾಕಿಂಗ್ ಮಾಡ್ಕೊಳಕ್ಕೆ?
ಇಲ್ಲ ಇಲ್ಲ, ಈಗ ಇದು RT ಗಾಡಿ ಒಂದು 4 ಮನೆಗೆ ಹೋಯ್ತದೆ, ಅಲ್ಲಲ್ಲಿ ಊರಲ್ಲಿ ಇಳಿಸ್ಬಿಟ್ಟು ಆಮೇಲೆ ವಾಪಸ್ ಬರ್ತದೆ.
ಹ್ಞೂ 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 ಓ, ಇದು ಮತ್ತೆ ನಿಮ್ಮ ಒಂದು 4
ಇದು ನಮ್ಮ ಮನೆ ಮನೆಗೆ ತಗೊಂಡೋಗಿ ಇಳಿಸ್ತಾರೆ ಸಾಮಾನು ಎಲ್ಲ ವಾಪಸ್.
ಇಳಿಸುತ್ತೆ. ಇಲ್ಲಿ ಏನೇನು ವಸ್ತು ತಂದಿರ್ತೀರಾ ಎಲ್ಲ ವಾಪಸ್ಸು.
ಅಲ್ಲಿ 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 ತಗೊಂಬಂದಿರಲ್ಲ, ನಾವು ಇಲ್ಲಿ ಕೊಟ್ಟಿದ್ದನ್ನ ತಗೊಂಡು ಹೋಗ್ತಾ ಇದ್ದೀವಿ.
ಹಾಂ ಓಕೆ, ಇಲ್ಲಿ ಏನೇನೆಲ್ಲ
ಏನಾರ ರಗ್ಗು ಮತ್ತು ಪಾತ್ರೆಗಳು ತಂದಿರ್ತೀವಲ್ಲ ಅದೇ.
ಹ್ಞೂ ಹ್ಞೂ
ಹ್ಞೂ ಎತ್ಕೊಂಡಪ್ಪ
ಬಾಲ್ ಹೊಟ್ಟೋಯ್ತಾ, ಕೆಳಗೊಟ್ಟೋಗಿದೆ. ಹಾಂ, ಸೊ ವಾಪಸ್ ಈಗೆಲ್ಲ ವಸ್ತುಗಳನ್ನ ತುಂಬಿಕೊಂಡು ನಿಮ್ಮೂರಿಗೆ ಹೋಗಿ ನಿಮ್ಮೂರಿನಲ್ಲಿ ಮಾಮೂಲಿ ಯಥಾ ಪ್ರಕಾರ ನಮ್ಮ ಮತಿಗೂಡಿನಲ್ಲಿ ನಿಮ್ಮ ಕೆಲಸ ನಡೆಸೋದು.
ಹೋಯ್ತಾ ಇದ್ದೀವಿ ಮಾಮೂಲಿ ಚೆನ್ನಾಗಿ ನಡೆಸಿ.
ಇದು ನಮಿಗೊಬ್ರು ಗಿಫ್ಟಾಗಿ ಕೊಟ್ಟಿದ್ದು ಈ ಟೀ ಶರ್ಟು.
ಹಾಂ, ಹೌದಾ,
ನೆಕ್ಸ್ಟ್ ಟೈಮ್ ನಾವು ನಿಮಗೆಲ್ರಿಗೂ ಹೇಳಿ ಮತಿಗೂಡಿಗೆ ಬರ್ಬೇಕಾದ್ರೆ ಇಸ್ಕೊಂಡು ಬರ್ತೀವಿ ವಾಪಸ್ಸು.
ಆಯ್ತು ಆಯಿತು.
ಆಮೇಲೆ ಭೀಮಾ ಹೆಂಗಿದ್ದಾನೆ?
ಭೀಮ ಚೆನ್ನಾಗಿದ್ದಾನೆ, ಸೂಪರ್.
ಆರೋಗ್ಯ ಹೇಗಿದೆ?
ಭೀಮ ಏನಿಲ್ಲ, ಒಳ್ಳೆ ಆರೋಗ್ಯ ಹೇಗಿದ್ದಾನೆ.
ಹಾಂ,
ನನ್ನೇ ಸ್ವಲ್ಪ ಬೇಜಾರಾಗ್ಬಿಟ್ಟಿತ್ತು, ಯಾಕೋ ಅಂತ ಗೊತ್ತಿಲ್ಲ.
ಯಾಕೆ ಅವನಿಗೆ ವಾಪಸ್ ಹೋಗ್ತಿದ್ದೀನಲ್ಲ ಅಂತ ಎಲ್ಲ ಭೀಮಾ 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 ಅಂತ ಸೊಂಡ್ಲೆತ್ತಿ.
ಇನ್ನೇನಕ್ಕೋ ಹಾಂ, ಇನ್ನೇನಕ್ಕೋ ಎಲ್ಲ ಪೆಚ್ಚಾಗ್ಬಿಟ್ಟಿದ. ಯಾರು ಬಂದರೆ ರಿಸೀವ್ ಮಾಡಲಿಲ್ಲ ನನ್ನೆ.
ಹ್ಞೂ ಹ್ಞೂ ಯಾರಿಗೂ ಇದು ಮಾಡಿಲ್ಲ.
ಸುಮಾರು ಜನ ಯಾರಿಗೂ ಇದು ಮಾಡಿಲ್ಲ ನನ್ನೆ. ಎಲ್ಲ ಹೇಳ್ತಾಯಿದ್ರು, ಇದೇನು ಹಿಂಗಾಗಿ ಆಗ್ತಾಯಿದೆಯಲ್ಲ ನೀವು ಅಂತ.
ಹ್ಞೂ ಆಮೇಲೆ ವೆಯ್ಟ್ ಬೇರೆ ಈ ಸಲ ಭಾಳ ಚೆನ್ನಾಗಿ ಆಗಿದ್ದಾನೆ.
ಭೀಮ ಯಾಕೆ ಯಾಕೆ ಇದು ಆಗಿದೆ.
ಹ್ಞೂ ಹಾಂ, ಇವತ್ತು ವಾಪಸ್ ಕರ್ಕೊಂಡೋಗೋ ಖುಷಿಯಲ್ಲಿದ್ದಾನೆ.
ಇವಾಗ ಖುಷಿಯಲ್ಲಿದ್ದಾನೆ, ನನ್ನೆ ಮಾತ್ರ ಬೇಜಾರಾಗ್ಬಿಡ್ತು. ಹಾಂ, ಅದು ಬುದ್ಧಿರೋದಪ್ಪ ಬಿಡು.
ಏನಾಯಿತು? ಓಕೆ, ಇವಾಗ ಭೀಮನ ಆರೋಗ್ಯ ಚೆನ್ನಾಗಿದೆ, ವೆಯ್ಟ್ ಜಾಸ್ತಿ ಆಗಿದ್ದಾನೆ.
ಚೆನ್ನಾಗೈತೆ, ಎಲ್ಲ ಚೆನ್ನಾಗಿದ್ದಾನೆ,
ಮತ್ತೆ ವಾಪಸ್ ಮತಿಗೂಡು ಹೋಗೋದ್ಮೇಲೆ ಮತಿಗೂಡು ಕ್ಯಾಂಪಲ್ಲಿ ಎಲ್ಲರ ಮುಂದೆ ಆರಾಮಾಗಿ ಮತ್ತೆ ನಿಂತ್ಕೊಳ್ತಾನೆ.
ಆರಾಮಾಗಿರ್ತಾನೆ
ಅಲ್ಲೋದ್ಮೇಲೂ ನಿಮಗೆ ಮತ್ತೆ ಅದೇ ಭೀಮಾ ಎಲ್ಲಿ ಭೀಮಾ ಎಲ್ಲಿ ಭೀಮಾ ಎಲ್ಲಿ ಬರೋರು ಎಲ್ರೂ.
ಭೀಮ. ಇಲ್ಲಿ ಎಲ್ಲ ಅದೇ ಬರುತ್ತೆ,
ಓಕೆ, ನಿಜವಾಗ್ಲೂ ಭೀಮನಿಗಾಗಿರುವಷ್ಟು ಫ್ಯಾನ್ಸ್ ಇದಾರಲ್ಲ, ಎಲ್ಲೂ ಇಲ್ಲ ಅಲ್ವಾ ಆ ಥರ ಫ್ಯಾನ್ಸ್.
ಯಾರು ಎಲ್ಲೂ ಇಲ್ಲ,
ನೀವು ನೋಡಿದ್ರ ಇಷ್ಟು ವರ್ಷದಲ್ಲಿ ಯಾವಾಗಲಾದರೂ?
ಎಲ್ಲೂ ನೋಡಿಲ್ಲ. ನನ್ನ ಈ ವರ್ಷ ಸಖತ್ತು.
ಈ ಸಲ ಯಾಕೆ ಅನ್ಸುತ್ತೆ ನಿಮಗೆ, ಯಾಕೆ ಭೀಮನ್ಗೆ?
ಯಾಕಂದರೆ ಅಯ್ಯ ಇನ್ನೇನಪ್ಪ, ಎಲ್ಲರೂ ಖುಷಿ ಏನೋ, ಸಖತ್ ಖುಷಿ ಏನೋ ಅದನ್ನ ಕಂಡ್ರೆ ಭಾರಿ ಇದು ಇಷ್ಟಪಟ್ಟಿದ್ದಾರೆ.
ಓಕೆ, ಈಗ ಭೀಮಾ ಅಂತ ಕೂಗಿದ ತಕ್ಷಣ ಅವ್ನು ತಿರುಗ್ತೇನೆ, ಅವ್ನು ಸೊಂಡ್ಲೆತ್ತಾನೆ ಅಂತ ಜನಕ್ಕೆ ಮಕ್ಕಳಿಗೆ
ಆದರೂ ಒಂದೊಂದು ಟೈಮಲ್ಲಿ ಕಿವಿ ಕೊಟ್ಟು ಕೇಳ್ತಾನೆ ನೋಡಿ, ಆ ಕಡೆ ಹಿಂಗೆ ಹಿಂಗಂತಾನೆ ಹಿಂಗಂತಾನೆ ಕೂಗ್ತಾ ಇರ್ತಾರಲ್ಲ ಸೈಡ್
ಕೇಳಿಸ್ಕೊತಾನೆ, ಎಲ್ಲಿ ಯಾವ ಕಡೆ ಇದೆ ಅಂತ. ಹಾಂ ಸೊ ಇನ್ನ ನಮ್ಮ ಭೀಮನ ಮಾವುತರು ಗುಂಡಣ್ಣ, ನೀವು ಕೂಡ ಫುಲ್ ಫೇಮಸ್ ಆಗ್ಬಿಟ್ಟಿದ್ದೀರಲ್ಲ ಗುಂಡಣ್ಣ.
ಹೌದು, ಎಲ್ಲ ಎಲ್ಲ ಜನಗಳು ಬಂದರೆ ಏನು ನನಗೆ ಖುಷಿ ಆಯಿತು.
ಏನನ್ಸುತ್ತೆ, ಖುಷಿ ಆಗುತ್ತಾ ಇದ್ರ ಬಗ್ಗೆ?
ಹೇಗೆ ನಮ್ಮ ಆನೆಯಿಂದನೇ ನನಗೆ ಇಷ್ಟೆಲ್ಲ ಆಗಬೇಕಾದ್ರೆ ಕಾರಣ ನಮ್ಮ ಆನೆಯಿಂದ.
ಓಕೆ, ಅನ್ಕೊಂಡಿದ್ರಾ ಆನೆಯಿಂದ ಇಷ್ಟೆಲ್ಲ ನಿಮಗೆ ಹೆಸರು ಬರುತ್ತೆ ಅಂತ?
ಏನೇನೇ ನನ್ನಿಂದ ಹೆಸರು ಬರುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಈಗ ಇತ್ತೀಚೆಗೆ ಈಗ ಒಂದು 2 ವರ್ಷದಿಂದ ನಮ್ಮ ಆನೆಯಿಂದ ಭಾರಿ ಇದಾಗಿದೆ, ನನಗೆ ಹೆಸರು ಬಂದಿದೆ.
ಹೆಸರು ಬಂದಿದೆ.
ಮತ್ತು ನನಗೆ ಎಲ್ಲ ಕಂಡವರೆಲ್ಲ ಆ ಯೂಟ್ಯೂಬಲ್ಲಿ ನೋಡಿದ್ದೀನಿ, ಆ ಟ್ಯೂಬಲ್ಲಿ ನೋಡಿದ್ದೀನಿ, ಮತ್ತು ಕೌಸಲ್ಯ ಮೇಡಮ್ ಮಾಡ್ತಾಯಿದ್ದಾರೆ, ಎಲ್ಲ ಇದು ಮಾಡ್ತಾಯಿದ್ದಾರೆ, ಎಲ್ಲ ಬರ್ತಾಯಿದ್ದಾರೆ ಅಂತ ಇದು ಮಾಡಿದ್ದಾರೆ.
<laughs>
ಭಾರಿ ಖುಷಿ ಆಯ್ತು ನನಗೆ ಫುಲ್ಲು.
ಇನ್ನು ಗುಂಡಣ್ಣ, ಈಗ ನಿಮ್ಮ ಜವಾಬ್ದಾರಿ ಹೆಂಗಿದೆ?
ನಮ್ಮ ಈಗ ನಾವು ಅದನ್ನು ಚೆನ್ನಾಗಿ ನೋಡಿಕೊಂಡ್ರೆ ಒಳ್ಳೆಯದು.
ಹ್ಮ್
ಯಾಕಂದರೆ ನಾವು ಅದರ ಅನ್ನ ತಿಂತಾಯಿದ್ದೀವಿ, ಅದನ್ನು ಚೆನ್ನಾಗಿ ನೋಡ್ಕೊಂಡು ನಮ್ಮ ಅಧಿಕಾರಿಗಳು ಏನಾದರೂ ಅಂದ್ಕೊಳ್ಳಿ, ಅದು ಏನು ತಿಳ್ಕೊಳ್ಳಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ನಮಗೆ ಪಾಪ ಅವ್ರು ಬೈಯೋಕ್ಕೂ ಇರೋದು, ಕೆಲಸ ಹೇಳೋಕ್ಕೂ ಇರೋದು.
ಹ್ಮ್
ನಾವು ಅದನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್
ಅವ್ರು ಹೇಳ್ತಾರೆ ಅಂದ್ಬಿಟ್ಟು ನಾವು ಅದನ್ನು ಇದು ಮಾಡ್ಕೋಬಾರ್ದು.
ಹ್ಮ್ ಒಳ್ಳೇದಕ್ಕೆ ಹೇಳೋದು, ಹೌದು.
ಯಾಕಂದರೆ ಅವರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ. ಯಾಕಂದರೆ ಅವರು ಹೇಳಿದ್ದಕ್ಕೇ ನಮಗೆ ಇಷ್ಟೆಲ್ಲ ನಮಗೆ ಆಗ ಕಾರಣ.
ಹ್ಮ್
ಯಾಕಂದರೆ ನನಗೆ ಒಂದು ಅವಾರ್ಡ್ ಕೊಡಿಸ್ಬೇಕಾದ್ರೆ ನಮ್ಮ ಅಧಿಕಾರಿಗಳು ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಒಳ್ಳೆ ಕೆಲಸ ಮಾಡ್ತಾಯಿದ್ದಾನೆ ಅವನು, ಚೆನ್ನಾಗಿದ್ದಾನೆ, ಮತ್ತು ಅವ್ನಿಗೆ ಕೊಡಿಸ್ಬೇಕಂತ ಅವ್ರಿಗೆ ಎಲ್ಲರಿಗೂ ಆಸೆ ಇದೆ.
ಹ್ಮ್
ಏಪ ಮಗ ಕೊಟ್ಟು
ಹ್ಮ್ ಇಟ್ಕೊಳ್ಳಿ ಇಟ್ಕೊಳ್ಳಿ, ಹಾಂ ಇಟ್ಕೊ, ತಾತಾಗೆ ಇಟ್ಕೊ. ಹ್ಮ್
ಹಂಗೆ ಅಂತ ಹೇಳಿದ್ದಾರೆ ಎಲ್ಲರೂ.
ಹಾಂ
ಅದಕ್ಕೆ ನನಗೆ ಭಾರಿ ಖುಷಿ ಆಯಿತು. ನನ್ನ ಆನೆಯಿಂದನೇ ನನಗೆಲ್ಲ ಅಧಿಕಾರಿಗಳು ಇದು ಮಾಡ್ತಾಯಿರೋದು, ಒಳ್ಳೆ ಚೆನ್ನಾಗಿ ಪಳಗಿಸಿದ್ದಾನೆ, ಚೆನ್ನಾಗಿ ಇದು ಮಾಡಿದ್ದಾನೆ ಅಂತ ಎಲ್ಲ ಹೇಳ್ತಾಯಿದ್ದಾರೆ.
ಹ್ಮ್ ಹ್ಮ್
ಇವಾಗ ಯಾರ ಹತ್ರನೂ ಒಬ್ಬರು ನಮ್ಮ ಆಫೀಸರ್ ಯಾರು ಅವನು ಕೆಟ್ಟವನಂತ ಅಂದಿಲ್ಲ, ಒಳ್ಳೆ ಕೆಲಸ ಮಾಡೋ ಹುಡುಗನೇ ಅಂದಿರೋದು ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಭಾರಿ ಖುಷಿ ಆಯಿತು ಮೇಡಮ್ ನನಗೆ.
ಇದ್ರ ಜೊತೆ ನಿಮಗೆ ಅರ್ಜುನ ಅವಾರ್ಡ್ ಬಂತು. ಅರ್ಜುನನ ಫಸ್ಟ್ ಆಫ್ ಆಲ್ ಆ ಅವಾರ್ಡ್ ತಗೋಬೇಕು ಅಂದ್ರೇನೆ ಅದು ಒಂಥರ ಅಲ್ವಾ, ಒಂಥರ ಅವನ ಹೆಸರಲ್ಲಿ.
ಇದಾಯಿತು ನನಗೆ ಬೇಜಾರಾಯಿತು, ನನಗೆ ಬೇಜಾರಾಯ್ತು. ಯಾಕಂದರೆ ನಮ್ಮ ಜೊತೆಯಲ್ಲೇ ಕಾರ್ಯಾಚರಣೆ ಇರ್ತಿದ್ದ ಅವನು.
ಹ್ಮ್
ಅದರಿಂದ ನನಗೆ ಅವಾರ್ಡ್ ಏಸ್ಕೊಳ್ಳೋಕ್ಕೂ ಬೇಜಾರಾಗಿ ಆಗಿತ್ತು ನನಗೆ.
ಹಾಂ
ಆದರೆ ಎಲ್ಲ ಅಧಿಕಾರಿಗಳು ಮಾಡಿರೋದು ಅದು, ನಾನು ಅದನ್ನು ಬೇಡ ಅನ್ನೋಕ್ಕಾಗಲ್ಲ.
ಹ್ಮ್
ಯಾಕಂದರೆ ನನಗೆ ಅರ್ಜುನ ಸಾಯ್ತಂದರೆ ನಾನು ಅದು ಸಾಯುವವರೆಗೂ ಜೊತೆಲೇ ಇದ್ದೀನಿ, ಕೊನೆಯವರೆಗೂ, ಅಲ್ಲಿ ಜೀವ ಬಿಡೋವಾಗಲೂ ಜೊತೆಲೇ ಇದ್ದೀನಿ.
ನೀವು ಕೊನೆ ಕ್ಷಣದಲ್ಲೂ ಕೂಡ ಜೊತೆಯಲ್ಲಿ ಹಾಂ
ಯಾಕಂದರೆ ನಾನು ಅಲ್ಲಿ ಕೂಗಾಡ್ತಾಯಿದ್ದೆ, ಬಿಟ್ಟು ಹೋಗು ಬಿಟ್ಟು ಹೋಗು ಅಂತ ಆನೆನ ಬೆರೆಸ್ತಾ ಇದ್ದೆ.
ಹ್ಮ್
ನಾವು ಒಂದು 5-6 ಜನ ಇದ್ದೀವಿ, ಭಾಸ್ಕರ, ಈ ವಿಶ್ವ, ಮತ್ತು ಇದು ಹೀರಾ, ಅವರೆಲ್ಲ ನಾವು ಜೊತೆಲೇ ಇದ್ದೀವಿ.
ಹ್ಮ್
ಯಾಕಂದರೆ ನಾವು ಅಲ್ಲಿ ಅವರು ಇಲ್ದಾದ್ರು, ಮಾವುತರ ಕವಾಡ ಇಲ್ದಾದ್ರೂ ನಾವು ಅದನ್ನು ಓಡಿಸ್ಬೇಕಂತ ಭಾರಿ ಟ್ರೈ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಆಗಲೇ ನಮ್ಮ ಕೈಲಿ ಆನೆ ರೊಚ್ಚಿಗೆದ್ಬಿಡ್ತು. ಯಾಕಂದರೆ ಅದು ಮದ ಇದು ಮದದಲ್ವಾ, ಕೋಪ ಜಾಸ್ತಿ.
ಹ್ಮ್ ಹ್ಮ್
ಅಂದರೆ ಅದು ಸಾಯ್ಬೇಕು ಇದು ಸಾಯ್ಬೇಕು ಅಂತ ತೀರ್ಮಾನ ಮಾಡ್ತವೆ ಆನೆಗಳು, ಕಾಡಾನೆಗಳು ಮದದಲ್ಲಿ.
ಹ್ಮ್ ಹ್ಮ್
ಅದರಿಂದ ನನಗೆ ಬೇಜಾರಾಗ್ಬಿಡ್ತು, ಅಲ್ಲಿ ಏಸ್ಕೊಳ್ಳೋಕ್ಕೆ ನನಗೆ ಒಂಥರ ಇದಾಯಿತು.
ಹ್ಮ್ ಹ್ಮ್
ಆದರೆ ನಮ್ಮ ದೊಡ್ಡ ಸಾಹೇಬರುಗಳು, ನಮ್ಮ ಅರಣ್ಯ ಮಿನಿಸ್ಟ್ರ್ ಅವರು ಪಾಪ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿದ್ಯಪ್ಪ, ಚೆನ್ನಾಗಿ ಕೆಲಸ ಮಾಡು ಅಂದ್ಬಿಟ್ಟು ಬೆನ್ನೆಲ್ಲ ತಟ್ಟಿದ್ರು ನನಗೆ.
ಹ್ಮ್ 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 ಹ್ಮ್
ನಮ್ಮ ಅಧಿಕಾರಿಗಳು ಅಲ್ಲೇ ನಿಂತಿದ್ರು ಎಲ್ಲ, ಚೆನ್ನಾಗಿ ಕೆಲಸ ಮಾಡಿದ್ದೀನಿ ಸರ್, ಗುಂಡ ಕೊಡ್ಬೇಕಂತ ಭಾರಿ ಖುಷಿಪಟ್ಟರು ಅವರು.
ಹ್ಮ್ ಹ್ಮ್ ಹಾಗೆ ಅದು ಆ ಜವಾಬ್ದಾರಿ ಈಗ ಹೆಂಗಿದೆ? ಯಾಕಂದ್ರೆ ಅವಾರ್ಡ್ ತಗೊಂಡ್ಮೇಲೆ ನೀವು ಒಳ್ಳೆ ಕೆಲಸಗಾರ, ಒಳ್ಳೆ ಮಾವುತ ಅಂತ ಒಂದು ಅವಾರ್ಡ್ ಸಿಕ್ಬಿಟ್ಟಿದೆ. ಈಗ ಆ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗಿರುತ್ತೆ, ನಾನು ಇನ್ನೂ ಒಳ್ಳೆ ಮಾವುತ ಆಗ್ಬೇಕು ಅಂತ.
ಇನ್ನು ಮಾಡಬೇಕು, ಇನ್ನು ಮಾಡಬೇಕು ಮೇಡಮ್, ಇನ್ನು ಮಾಡಬೇಕು ಸರ್. ನಾವು ಈಗ ನಾನು ಕಲ್ತಿದ್ದೀನಿ ಅಂದ್ಬಿಟ್ಟು ಎಲ್ಲರಿಗೂ ಹೇಳ್ಕೊಡ್ಬೇಕು.
ಹ್ಮ್
ಯಾಕಂದರೆ ಇನ್ನೊಬ್ಬ ಬರೋ ಮಾವುತ್ರುವೆ ಆಫೀಸರು ಅವರು ಬೈಯೋಕ್ಕೂ ಇರೋದು, ನಮಗೆ ಕೆಲಸ ಹೇಳೋಕ್ಕೂ ಇರೋದು.
ಹ್ಮ್
ನಾವು ಅವರು ತಿರುಗಿ ಮಾತಾಡಬಾರ್ದು, ದೊಡ್ಡ ತಪ್ಪು ಅದು ನಮ್ಗೆ.
ಹ್ಮ್ ಹ್ಮ್ ಹೌದು ಹೌದು.
ಹ್ಮ್
ಯಾಕಂದರೆ ಅವರು ನಮ್ಮ ಈ ಒಳ್ಳೇದು ಕೇಳ್ತಿದ್ದಾರೆ.
ಹ್ಮ್
ಅದು ಈಗ ಅವ್ರ ಲೆಕ್ಕದಲ್ಲಿ ಇರಲ್ಲ, ನಮ್ಮ ಲೆಕ್ಕದಲ್ಲೇ ಇರುತ್ತೆ.
ಹ್ಮ್
ಯಾಕಂದರೆ ಅವ್ರಿಗೆ ಇದು ಕೊಟ್ಟಿರುತ್ತೆ.
ಹ್ಮ್
ಅಂದರೆ ನಾವು ಆನೆನ ಚೆನ್ನಾಗಿ ನೋಡ್ಕೋಬೇಕು. ನಾವು ನಮ್ಮ ಆನೆಗಳನ್ನ ನಾವು ಚೆನ್ನಾಗಿ ನೋಡಿಕೊಂಡ್ರೆ ನಮಗೂ ಇನ್ನೂ ಅಧಿಕಾರಿಗಳು ಯಾವ ಅಧಿಕಾರಿಗಳು ಬಂದರೂ ಚೆನ್ನಾಗಿ ನೋಡ್ತಾರೆ.
ಹ್ಮ್ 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 ಇನ್ನು ಭೀಮಾ ಇವಾಗ ಎಲ್ಲ ಕಡೆನೂ ಭೀಮಾ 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 ಅಂತ ಅವನ ಹೆಸರೇಳೆ ಅವನು ಬೇಡ, ಬರೀ ಮೈಸೂರಲ್ಲ ಕರ್ನಾಟಕ ಎಲ್ಲ ಕಡೆ ಫೇಮಸ್ ಆಗ್ಬಿಟ್ಟಿದ್ದಾನೆ ಈಗ.
ಇವು ಬೇರೆ ಎಲ್ಲ ಕಡೆ ಫೇಮಸ್. ಯಾಕಂದರೆ ಇವಾಗಲೂ ಅರ್ಜುನ ಅನ್ನೋ ಬಗ್ಗೆನೇ ಸ್ವಲ್ಪ ಹೇಳ್ತಾರೆ, ಅರ್ಜುನ ಜೊತೆಲಿದ್ದವನು ಅಂತ.
ನಿಮ್ ಹಾ ಹೌದು, ಹಾ ಹಾ
ಎಲ್ಲ ಮಾತು ಕೇಳಿದ್ರು ಎಲ್ಲ ಅರ್ಜುನ ಫ್ರೆಂಡೇ ಅರ್ಜುನ ಫ್ರೆಂಡೇ ಅಂತಂದರೆ.
ಹೌದು, ಹಾ.
ಈಗ
ಅರ್ಜುನನ ಗುಣಗಳು ಕೂಡ ಬಂದಿದ್ಯಾ ಭೀಮನ್ಗೆ?
ಬಂದಿದೆ ಬಂದಿದೆ ಮೇಡಮ್.
ಯಾವ ಥರ ಅಂತ ಅನ್ಸುತ್ತೆ?
ಯಾವ ಥರ ಅಂದರೆ ಇವಾಗ ಎಲ್ಲ ಯಾರಿಗೆ ಏನು ಮಾಡಬಾರ್ದಂತ ಅದು ಒಂದು ಮನಸ್ಸಲ್ಲಿ ಐತೆ. ಅದಕ್ಕೆ ಈ ಯಾರು ಗೆಸ್ಟ್ಗಳು ಯಾರು ಹೋದರೆ ಏನು ಮಾಡಲ್ಲ, ಎಲ್ಲರ ಜೊತೆ ಚೆನ್ನಾಗಿದ್ರೆ.
ಹ್ಮ್ ಎಲ್ಲರ ಜೊತೆ ಚೆನ್ನಾಗಿರ್ತಾನೆ.
ಮಕ್ಕಳು ಹೋದರೆ ಏನು ಮಾಡಲ್ಲ.
ಹ್ಮ್
ಯಾರು ಅದಕ್ಕೆ ಏನಾದರೆ ತಿನ್ನಬೇಕು ತಿಂಡಿ, ಅದೇ ಅಷ್ಟೇ.
ಓಕೆ, ಆ ತಿಂಡಿ ತಿಂದಿದ್ದ ಪ್ರಯುಕ್ತ ಆಲ್ಮೋಸ್ಟ್ ಈ ಬಾರಿ ಅವನು ಒಳ್ಳೆ ವೆಯ್ಟನ್ನು ಗೈನ್ ಮಾಡಿದ್ದಾನೆ ಅಲ್ವಾ?
ಏನೋ ಕೊಟ್ಟರೆ ಒಳ್ಳೆ ಒಳ್ಳೆ ವೇಟ್ ಆಗಿದ್ದಾರೆ.
ಓಕೆ, ಹಾಗೆ ಅದರ ಜೊತೆಯಲ್ಲಿ ಈಗ ಭೀಮನ ಹೆಸರು ಅಷ್ಟು ಪಾಪ್ಯುಲರ್ ಆಗಿರೋದ್ರಿಂದ ಭೀಮನ ನೋಡ್ಕೊಳ್ಳೋ ಅಂತ ಜವಾಬ್ದಾರಿ ನಿಮ್ಗೆ ಎಷ್ಟು ಹೆಚ್ಚಾಗಿದೆ?
ನನಗೆ ಹೆಚ್ಚಾಗಿದೆ ಮೇಡಮ್.
ಹ್ಮ್
ಯಾಕಂದರೆ ನಾನು ಇನ್ನೂ ಚೆನ್ನಾಗಿ ನೋಡ್ಬೇಕು. ಯಾಕಂದರೆ ಜನಗಳು ಅಷ್ಟೇ ಚೆನ್ನಾಗಿ ನೋಡ್ತಾ ಇದ್ದಾರೆ ಅದನ್ನು.
ಹ್ಮ್
ಈಗೆಲ್ಲ ಬಂದವರೆಲ್ಲ ಕೇಳ್ತಾ ಇದ್ದಾರೆ, ಗುಂಡಣ್ಣವರೇ ಭೀಮನ ಚೆನ್ನಾಗಿ ನೋಡ್ಕೊಳ್ಳಿ, ಏನು ಹಾಳಾಗ್ಬಾರ್ದಂತ.
ಹ್ಮ್ ಹ್ಮ್
ಒಂದು ಹುಡುಗಿ ಚಿಕ್ಕವಳು ಮಗು ಬಂದು ಕೇಳ್ದೆ ನನ್ನೆ, ಭೀಮನ ಚೆನ್ನಾಗಿ ನೋಡ್ಕೊಳ್ಳಿ, ಎಲ್ಲಿಗೂ ಬಿಡಬೇಡಿ ಭೀಮನ ಅಂತ ನನ್ನೆ.
ಹ್ಮ್ ಹಾ ಹಾ ಹ್ಮ್
ಆಯಿತು ನಾನು ನೋಡ್ಕೊತೀನಿ ಪುಟ್ಟಿ ಹೋಗು ಅಂತ ಅಂದೆ ನಾನು.
ಹ್ಮ್ ಹ್ಮ್
ಪಾಪ ಅವಳು ಭಾರಿ ಎಲ್ಲ ಮಾತಾಡ್ಬಿಟ್ಟ, ನನಗೆ ಬೇಜಾರಾಗೋಯ್ತು.
ಹ್ಮ್
ನಾನು ಏನು ಮಾಡೋದು, ಚೆನ್ನಾಗಿ ನೋಡ್ಕೊತಾ ಇದ್ದೀನಿ, ಹೋಗು ಪುಟ್ಟಿ ಹೆದ್ಕೋಬೇಡ ಅಂದೆ.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ನೋಡ್ಕೊಳ್ಳಿ ಅಂಕಲ್, ಚೆನ್ನಾಗಿ ನೋಡ್ಕೊಳ್ಳಿ ಅಂಕಲ್ ಅಂತಿದ್ಲು ಪಾಪ.
ಓಕೆ, ಸೊ ಅಷ್ಟು ಮಟ್ಟಿಗೆ ಭೀಮಾ ಫೇಮಸ್ ಆಗಿದ್ದಾನೆ. ಹಾಗೆ ಭೀಮನೊಟ್ಟಿಗೆ ನಮ್ಮ ಗುಂಡಣ್ಣ ಯಾವ ರೀತಿ ಫೇಮಸ್ ಆಗಿಬಿಟ್ಟಿದ್ದಾರೆ ಅಂದರೆ ಎಲ್ಲರೂ ಬಂದರೆ ಭೀಮನ ಮಾವುತ ಯಾರು ಅಂತ ಕೇಳ್ತಾರೆ.
ಹೌದು ಮೇಡಮ್.
ಆ್ಯಂಡ್ ನಾನು ಇವತ್ತಿಗೂ ಒಂದು ವಿಚಾರ ಹೇಳ್ಬೋದು, ಭೀಮಾ ಅಷ್ಟು ಚೆನ್ನಾಗಿದ್ದಾನೆ, ಅಷ್ಟು ಜನರ ಜೊತೆ ಒಡನಾಟ ಇದೆ ಅಂದರೆ ಅದಕ್ಕೆ Gundanna one of the reason. ಯಾಕಂದರೆ ಇವರು ಅಷ್ಟೇ ಯಾವ ಜನ ಬಂದರೂ ನಗ್ನಗ್ತಾ ಅವ್ರ ಜೊತೆ ಖುಷಿಯಿಂದ ಮಾತಾಡ್ತಾರೆ ಅಂತ ಒಳ್ಳೆ ಒಂದು ಏನು ನೇಚರ್ ಇವ್ರಿಗೂ ಇದೆ. ಆ್ಯಂಡ್ ಆಫ್ಕೋರ್ಸ್ ಅದು ಭೀಮನ್ಗೂ ಬಂದಿದೆ. ಆ್ಯಂಡ್ ಗುಂಡಣ್ಣ, ನಾವು ಅದೇ ಹೇಳೋದು, ಭೀಮನ್ ಚೆನ್ನಾಗಿ ನೋಡ್ಕೊಳ್ಳಿ. ಮತಿಗುಡ್ನಲ್ಲಿ ನಾವು ಮತ್ತೆ ಬಂದು ನಿಮ್ಮನ್ನು ಭೀಮನ್ನ ಭೇಟಿ ಆಗ್ತೀವಿ. Thank you so much Gundanna, thank you.
ಸರಿ madam, thank you.